ನೀವು ನೀವು ಕೊಡ್ರಿ, ನೀವು
ಈಗ ಸರ್
ಎಲ್ಲಿ ಕೊಟ್ಟಿದ್ರು ಒಳ ಮೀಸಲಾತಿ?
ಕೊಡ್ರಿ, ನೀವು ನೀವು ಕೊಡ್ರಿ, ನಿಮಗೆ ಯಾರು ಬೇಡ ಅಂದ್ರೆ ಕೊಡ್ರಿ.
ಅಧ್ಯಕ್ಷರೇ
ಈಗ ನಾವು ನಾವು ವಿರೋಧ ಇಲ್ಲ, ನೀವು ಮಾಡಿದಕ್ಕೆ ವಿರೋಧ ಇಲ್ಲ.
ಅಧ್ಯಕ್ಷರೇ
ಈಗ ಎರಡು ತಿಂಗಳಾಗಿದೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದು, ಅದರ ಬಗ್ಗೆ ನಮ್ಮ ಸರ್ಕಾರ ಸ್ಪಷ್ಟ ತೀರ್ಮಾನ ತಗೊಳ್ತಾ ಇದೆ.
ಅಧ್ಯಕ್ಷರೇ, ಸಾಮಾಜಿಕ ನ್ಯಾಯ ಹೇಳ್ತಿದ್ದಾರೆ. ಇಲ್ಲ, ಮೀಸಲಾತಿ
ಅಧ್ಯಕ್ಷರೇ, ಈಗ
ಅಧ್ಯಕ್ಷರೇ,
ಪರವಾಗಿ ನೀವಿಲ್ಲ, ರಾಜಕೀಯ ಉದ್ದೇಶಗಳಿಗೆ ಮಾತಾಡ್ತೀರಷ್ಟೇ.
ಇವ್ರ ಮಂತ್ರಿಗಳು ಹಿಂಗ್ ಮಾಡಿದ್ರಲ್ರಿ, ಇವರು ಆ ಮಂತ್ರಿ ಸ್ಥಾನಕ್ಕೆಲ್ಲ ಗೌರವ ಕೊಟ್ಕೊಂಡ್ರು.
ಒ- ಒಳ ಮೀಸಲಾತಿ ನೀವು ಕೊಡಕ್ಕೆ ಬ ನೋಡಿ, ಮೀಸಲಾತಿ ಅನ್ನೋದು ಒಂದು
ಅವ್ರಿಗೆ ನೀವು ಹೇಳ್ಬೇಕು, ನನ್ನ ಕಡೆ ನೋಡಿದ್ರೆ ಅವ್ರಿಗೆ ಹೇಳ್ಬೇಕು ಅವ್ರಿಗೆ.
ಮೀಸಲಾತಿ ಅನ್- ಇಲ್ಲ ಕೇಳಿ, ಮೀಸಲಾತಿ ಅನ್ನೋದು
ಅರೆ ಅವ್ರು ಏನ್ ಬೇಕಾದ್ರೆ
ಸರ್,
ಒಂದು ಅತ್ಯಂತ
ಮಾತಾಡ್ಬೋದಾ?
ಮಾದೇವಪ್ಪರೇ ಮಾದೇವಪ್ಪರೇ
ಮಹತ್ತರವಾದಂತ ವಿಷಯ.
ನನ್ನ ವಾದವನ್ನ ಮಂಡಿಸ್ಲಿಕ್ಕೆ ನನಗ ಅವಕಾಶ ಕೊಡಿ ಅಧ್ಯಕ್ಷರೇ.
ಅವರು ತೀರ್ಮಾನ ತಗೊಂಡಂತ ದಿನ ಹಿಂದಿನ ಕಾನ್ಸ್ಟಿಟ್ಯೂಷನ್ ಬೆಂಚ್
ಅವರು ಬಂದು ಬೇಕಾದ ಮಾತಾಡಿ.
ಅಲ್ಲ, ನೀವು ಯಾಕೆ ಮಾತಾಡಿ ನರೇಂದ್ರ ಸ್ವಾಮಿ ಅವರೇ?
ಜಡ್ಜ್ಮೆಂಟ್ ಇತ್ತು, ಒಳ ಮೀಸಲಾತಿ ಕೊಡಕ್ ಅವಕಾಶ ಇರಲಿಲ್ಲ.
ಅವ್ರು ಮಾತಾಡಿ ಮುಗಿಸ್ಲಿ, ಮತ್ತೆ ಮಾತಾಡಿ.
ಈಗ ಅದಕ್ಕೆ ಅವಕಾಶ ಇರೋದು.
ಅವ್ರು ಮಾತಾಡಿ, ನಾರಾಯಣ ಸ್ವಾಮಿ ಮಾತಾಡ್ಲಿ, ಏನು ಮಾತಾಡಿ,
ಅಧ್ಯಕ್ಷರೇ ಅಧ್ಯಕ್ಷರೇ ಇಲ್ಲ ಅಧ್ಯಕ್ಷರೇ,
ಅಧ್ಯಕ್ಷ
ನೀವು ಫಿನಿಶ್.
ಅವರು ಒಳ ಮೀಸಲಾತಿ ಮಾಡ್ತಾರೆ.
ಮಾತಾ ಮಾತಾಡಿ ಮುಗಿಸ್.
ಅಧ್ಯಕ್ಷರೇ, ನಾನು ಪ್ರಾರ್ಥನೆ ಮಾಡ್ಕೊತೀನಿ.
ಅಲ್ಲ, ಅದನ್ನ ಯಾಕೆ ಮಾಡ್ತಾರೆ ಅವರು? ಅದು ಸಂಬಂಧ ಇಲ್ಲ ಅದು ಅವ್ರಿಗೆ,
ಸರ್, ಒಳ ಮೀಸಲಾತಿ ಬಗ್ಗೆ ತಪ್ಪು ಮಾಹಿತಿ
ನಾನು ನಾನು
ಆ ಸಂಬಂಧ ಇಲ್ಲ ಅದು ಅವ್ರಿಗೆ.
ಕೊಡ್ತಾ ಇದ್ದಾರೆ ಸದನದಲ್ಲಿ, ಅದನ್ನ ನೀವು ಹೇಗೆ ಬಿಡ್ತಾ ಇದ್ದೀರಾ?
ಯಾವುದೇ ಯಾವುದೇ ರೀತಿಯ
ಅಧ್ಯಕ್ಷರೇ, ಒಳ ಮೀಸಲಾತಿಯನ್ನ ಮಾತಾಡ್ಲಿಕ್ಕೆ ಇವ್ರಿಗೆ ಯಾವುದೇ ಹಕ್ಕಿಲ್ಲ ಈಗ.
ಅಧ್ಯಕ್ಷರೇ, ಒಳ ಮೀಸಲಾತಿ ಬಗ್ಗೆ ತಪ್ಪು ಮಾಹಿತಿ ಅದು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಧಾರದ ಮೇಲೆ ಮಾತಾಡ್ಲಿ.
ಅಧ್ಯಕ್ಷರೇ, ಈಗ ಅವರು
ಅವ್ರು ಮಾತಾಡ್ತಕ್ಕಂಥದ್ದು
ಯಾವ ಸರ್ಕಾರದ ಯಾವ
ನೀವು ಆಯ್ತು, ಮತ್ತೆ ಮಾತಾಡಿ,
ಏ ಬಗ್ಗೆ ಮಾತಾಡ್ಲಿ
ಆಧಾರದ ಮೇಲೆ
ಮಾತಾಡಿ
ಅವರು,
ಒಳ ಮೀಸಲಾತಿ ಪಾಸ್
ಮುಗಿಸ್ಲಿ.
ಅಲ್ಲ, ಅವ್ರು ಏ ಬಗ್ಗೆ ಮಾತಾಡ್ಲಿ.
ಮಾಡಿದ್ದಾರೆ ಅವರು?
ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಇದೆ, ಅವ್ರು ಮಾತಾಡಿ ಸ್ವಾಮಿ
ಮತ್ತೆ ಅವ್ರು ಯಾಕೆ ಒಳ ಮೀಸಲಾತಿ ನಾವು ಮಾಡಿದ್ದು ಅಂತ ಹೇಳ್ತಾರೆ
ಅಧ್ಯಕ್ಷರೇ, ಆದ್ರೆ ಒಳ ಮೀಸಲಾತಿ ಬಗ್ಗೆ
ಅವ್ರಿಗೆ ಮತ್ತೆ ಮಾತಾಡೋದು.
ಅವರು?
ಮಾತಾಡ್ತಾ ಇದ್ದಾರೆ. ಒಳ ಮೀಸಲಾತಿ ಬಗ್ಗೆ ಸರಿಯಾದ ಮಾಹಿತಿನ ಸದನದಲ್ಲಿ ಕೊಡ್ಬೇಕು.
ಆಯ್ತು, ಮತ್ತೆ ಮಾತಾಡೋರೆ, ಈಗ ಮಾತಾಡ್ಲಿಲ್ಲ. ಈಗ ಬೇಗ ಯತ್ನಾಳ್ ಅವರೇ, ಬೇಗ ಮುಗಿಸ್.
ಅಧ್ಯಕ್ಷರೇ, ಒಳ ಮೀಸಲಾತಿ ಬಗ್ಗೆ ಅವ್ರು ಯಾಕೆ ಮಾತಾಡ್ತಾರೆ?
ಅಧ್ಯಕ್ಷರೇ ನೋಡಿ,
ಯಾಕೆ
ಅಧ್ಯಕ್ಷರೇ, ಈಗ
ಒಳ
ಮಾಡ್ತಾರೆ ಅವರು?
ನಾನು ಅಧ್ಯಕ್ಷರೇ
ಮೀಸಲಾತಿಗೂ ಇದಕ್ಕೂ ಏನ್ ಸಂಬಂಧ ಇದೆ
ಅವ್ರಿಗೆ ಈಗ
ಇವತ್ತು
ಸಭಾಧ್ಯಕ್ಷರೇ?
ಅಧ್ಯಕ್ಷರೇ, ಪಂಚಮಸಾಲಿ ಸಮುದಾಯ ಅನ್ಯಾಯ
ಮೀಸಲಾತಿ ಹೋರಾಟ
ಆಮೇಲೆ ಒಳ ಮೀಸಲಾತಿ
ಆಗಿದ್ರೆ ಅವ್ರು ಕೇಳ್ಕೊಳ್ಳಿ,
ನಾವು
ಬಿಜೆಪಿ ಅವರು ಯಾವಾಗ ತಂದ್ಕೊಟ್ಟಿದ್ದಾರೆ?
ನಮ್ದು ಅಭ್ಯಂತರ ಇಲ್ಲ.
ಟೂ ಎ ರಿಸರ್ವೇಶನ್ ಕೊಡ್ಲಿಕ್ಕೆ ಬರುದಿಲ್ಲ ಅಂದಮೇಲೆ ನಾವು ಅದನ್ನು ಕೇಳಿಲ್ಲ.
ಯಾವ ಆಧಾರದ ಮೇಲೆ ಮಾತಾಡ್ತಾ ಇದ್ದಾರೆ ಇದನ್ನ?
ಟೂ ಎದಲ್ಲಿರುವಂತಹ ಸಮುದಾಯಗಳಿಗೆ ಅನ್ಯಾಯ ಆಗಬಾರ್ದು. ಟೂ ಎದಲ್ಲಿರುವಂತಹ ಒಂದು ನೂರ ನಾಲ್ಕು ಸಮುದಾಯಗಳಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು, ನಡ್ಡಾ ಅವರು ಮತ್ತು ನಮ್ಮ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ನನ್ನ ದಿಲ್ಲಿ ಕರ್ಸ್ಕೊಂಡ್ರು.
ಎಲ್ಲರೂ
ಈ ಪಂಚಮಸಾಲಿ ರಿಸರ್ವೇಶನ್ ಬಗ್ಗೆ ಚರ್ಚೆ ಆಯ್ತು ಅಧ್ಯಕ್ಷರೇ. ಅವಾಗ ಅಮಿತ್ ಶಾ ಅವರು ಒಂದು ಸೂತ್ರವನ್ನು ಕಂಡುಹಿಡಿದ್ರು. ಅವ್ರು ಏನು ಹೇಳಿದ್ರು ನಮಗೆ ಅಂದರೆ, ಟೂ ಎದಲ್ಲಿರುವಂಥ ಒಂದು ನೂರ ನಾಲ್ಕು ಸಮಾಜಗಳಿಗೆ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಅನ್ಯಾಯ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಟೂ ಎದಲ್ಲಿ ನಿಮ್ಮನ್ನು ತಗೋದಿಲ್ಲ. ಇದು ನೂರ ನಾಲ್ಕು ಸಮುದಾಯಗಳ, ಅದರಲ್ಲಿ ಹಾಲು ಮತ ದೊಡ್ಡದು ಸಮಾಜ ಇದೆ, ನೂರ ನಾಲ್ಕು ಸಮುದಾಯದವು, ಅವರಿಗೆ ಅನ್ಯಾಯ ಮಾಡಿ ತಗೋದಿಲ್ಲ, ಆಗೋದಿಲ್ಲ ಅಂತ ಹೇಳಿ ಹೊಸ ಸೂತ್ರ ಕಂಡುಹಿಡಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ನಿನ್ನೆ ಮೊನ್ನೆ ಜಸ್ಟಿಸ್ ಗವಾಯಿ ಅವರು ಹೇಳಿದ್ದಾರೆ, can't give reservation based on religion. Supreme Court Supreme Court ಭಾಳ ಸ್ಪಷ್ಟವಾಗಿ ಹೇಳಿದೆ, ಧರ್ಮ ಆಧಾರಿತ ಮೀಸಲಾತಿಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ, ಆಂಧ್ರದ ಹೈಕೋರ್ಟ್ನಲ್ಲಿ ಒಂದು ಜಜ್ಮೆಂಟ್ ಆಗಿತ್ತು. ಏನು ನಮ್ಮ ಅಲ್ಲಿನ ಮುಖ್ಯಮಂತ್ರಿ ಜಗನ್ಮೋಹನ್ ರೆಡ್ಡಿ ತಂದೆ ಅಂದರೆ ರಾಜಶೇಖರ ರೆಡ್ಡಿ, ರಾಜಶೇಖರ ರೆಡ್ಡಿ ಅವರು ಮುಸ್ಲಿಂ ಮೀಸಲಾತಿಯನ್ನು ಮಾಡಿದ್ರು. ಅದಕ್ಕೆ ಆಂಧ್ರ ಹೈಕೋರ್ಟು, ಅದು ಆಂಧ್ರ ಹೈಕೋರ್ಟ್ ಏನಿದೆ ಅದನ್ನು ಕೊಟ್ಟಿದ್ದು ತಪ್ಪು ಅಂತ ಹೇಳಿ ನಿರ್ಣಯ ಕೊಟ್ಟು ಸುಪ್ರೀಂ ಕೋರ್ಟಿಗೆ ಬಂದಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಆ ಪೆಂಡಿಂಗ್ ಇದೆ. ಅದರ ಜೊತೆಗೆ ಮೊನ್ನೆ ಪಶ್ಚಿಮ ಬಂಗಾಳದ ಒಂದು ಇದೇ ರೀತಿ ಮಮತಾ ಬ್ಯಾನರ್ಜಿ ಕೊಟ್ಟಂಥ ತೀರ್ಪಿಗೆ ಪಶ್ಚಿಮ ಬಂಗಾಳ ಹೈಕೋರ್ಟ್ ಸಹಿತ ತಿರಸ್ಕಾರ ಮಾಡಿದ್ರಿಂದ ಅದು ಸುಪ್ರೀಂ ಕೋರ್ಟಿಗೆ ಬಂದಿದೆ. ಆ ಹಿನ್ನೆಲೆಯಲ್ಲಿ ಜಸ್ಟಿಸ್ ಗವಾಯಿ ಪೀಠ ಬಹಳ ಸ್ಪಷ್ಟವಾಗಿ ಹೇಳಿದೆ, ಏನಂದರೆ, while hearing Bengal government's plea challenging the decision of Calcutta High Court to quash the O B C classification of seventy-seven communities mostly belonging to the Muslim region, S C observed that reservation could not be given on the basis of religion, <coughs> but the state clarified that the basis was not religion but backwardness. Bench Justice Gavai and K V Viswanathan said. ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟು ತನ್ನ ಅಬ್ಸರ್ವೇಷನ್ ಮಾಡಿದ ಮೇಲೆ ನಮ್ಮ ಅಮಿತ್ ಶಾ ಅವರು ಹೊಸ ಸೂತ್ರ ಕಂಡುಹಿಡಿದು, ಮೊದಲೇನಿತ್ತು ಅಧ್ಯಕ್ಷರೇ, ಪ್ರವರ್ಗ ಒಂದು ನಾಲ್ಕು, ಪ್ರವರ್ಗ ಎರಡು ಎ ಹದಿನೈದು, ಪ್ರವರ್ಗ ಟು ಬಿ ನಾಲ್ಕು, ಪ್ರವರ್ಗ ಮೂರು ಎ ನಾಲ್ಕು, ಪ್ರವರ್ಗ ತ್ರೀ ಬಿ ಐದು, ಈ ರೀತಿ ಹಿಂದುಳಿದ ಇದರಲ್ಲಿನೇ ಸುಮಾರು ಮೂವತ್ತೆರಡು ಪರ್ಸೆಂಟ್ ಇವತ್ತು ಮೀಸಲಾತಿಯನ್ನು ಮೊದಲು ಮಾಡಿದ್ರು. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾವು ಒಕ್ಕಲಿಗ ಸಮಾಜದವರು, ಕ್ರಿಶ್ಚಿಯನ್ರು, ಜೈನರು, ಮರಾಠರು, ಇನ್ನಿತರ ಅನೇಕ ವೈಷ್ಣವ ಸಮಾಜದವರು.